ಯಾರು ಗೌಸಂದ್ರ ಮಾರಮ್ಮ? ಒಂದು ಕಾಲಘಟ್ಟದಲ್ಲಿ ಲಕ್ಷ ಲಕ್ಷ ಎಮ್ಮೆಗಳನ್ನ ಸಾಕುತ್ತಿದ್ದಂತ ಒಬ್ಬ ಪಶುಪಾಲಕ ನಾಯಕಿ. ಆ ಗೌಸಂದ್ರ ಮಾರಮ್ಮನಿಗೆ ಬಹುದೊಡ್ಡ ವಿಸ್ತಾರವಾದ ವ್ಯಾಪ್ತಿ ಇದೆ ಇವತ್ತಿಗೂ.
ಬಹಳ ಅದ್ಭುತವಾಗಿ ಮಾತಾಡ್ತಾರೆ. That is reality. ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಸುತ್ತಮುತ್ತ ನಡೀತಾ ಇರುವಂತ ಸಂಗತಿನೇ ಅದು. ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಾಯೋವರೆಗೂ ಹೀಗೆ ಇರೋದು. ಲಕ್ಷ್ಮೀಪತಿಯವರು ಬಹಳ ಚೆನ್ನಾಗಿ ಹೇಳೋದು.
ಯಾರು ಮಾತಾಡ್ತಾರೆ? ಅಸ್ಪೃಶ್ಯರು ಅಥವಾ ದಲಿತರು ಮಾತ್ರವೇ ಸಂವಿಧಾನ ಉಳಿಬೇಕು ಅಂತಾರೆ. ಸಂವಿಧಾನ ಉಳಿಬೇಕು ಅಂದ್ರೆ ದೇಶ ಉಳಿಬೇಕು ಅಂತ ಅರ್ಥ. ನಮ್ಗೆ ಮೀಸಲಾತಿ ಉಳಿಬೇಕು ಅಂತ ಅನ್ಕೊಂಡಿದ್ರೆ ಅಂತ ಅನ್ಕೋತಾರೆ. ಆದ್ರೆ ಮೀಸಲಾತಿ ಉಳಿಬೇಕು ಅಂತ ಕಾರಣಕ್ಕೋಸ್ಕರ ಸಂವಿಧಾನ ಉಳಿಬೇಕು ಅಂತ ಹೇಳಲ್ಲ ನಾವು. ಈ ಭಾರತ ದೇಶದ ಪರಂಪರೆಯನ್ನ, ಸಂಸ್ಕೃತಿಯನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಆ ಎಲ್ಲ ರಕ್ಷಣೆ ಸಂವಿಧಾನದಲ್ಲಿದೆ ಈ ಕಾಲಘಟ್ಟದಲ್ಲಿ. ಹಾಗಾಗಿ ಇದು ಉಳಿಬೇಕು. ಇನ್ಯಾವುದೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದ್ರೆ, ಕೊಲೆ ಆದ್ರೆ, ಅದು ನಮ್ಮ ಹೆಣ್ಮಗಳ, ಯಾವ ಜಾತಿ ಏನೂ ಉಳ್ಕಲ್ಲ ನಮ್ಮ ಜನ. ಏನೋ ಇಲ್ವೇ ಮೇಲೆ ಬೀದಿಗೆ ಬರ್ತಾರೆ, ಹೋರಾಟ ಮಾಡ್ತಾರೆ. ಒಟ್ಟಲ್ಲಿ ಆ ಒಂದು ನ್ಯಾಯಪರವಾಗಿ ತಮ್ಮ ಧ್ವನಿಯನ್ನ ಏರಿಸ್ತಾರೆ. ಇಂತಹ ಸೂಕ್ಷ್ಮತೆ, ಮಾನವ ಸೂಕ್ಷ್ಮತೆ ಇತರೆ ಹಿಂದುಳಿದ ವರ್ಗಗಳಿಗೆ ಬಂದಿಲ್ಲ, ಖಂಡಿತವಾಗ್ಲೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ, ಅವರೆಲ್ಲರನ್ನು ಹಿಂದೂಕರಣಗೊಳಿಸಿ, ಹಿಂದುತ್ವಗೊಳಿಸಿ, ಅವರ ತಲೆಯೊಳಗಡೆ ಇವರು ವೈದಿಕರು ತಮ್ಮ ಎಲ್ಲ ಪರಂಪರೆಗಳು ಅವ್ರ ತಲೆಯೊಳಗಡೆ ತುಂಬಿರೋದ್ರಿಂದಾಗಿ ಅದನ್ನ ಆಚೆ ಬರಕ್ ಆಗ್ತಾ ಇಲ್ಲ. ಜೊತೆ ಜೊತೆಗೆ ಹೋಗ್ತಾ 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 ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂದ್ರೆ, ದಲಿತರನ್ನು ಕೂಡ ಹಿಂದೂಕರಣಗೊಳಿಸಿ ಅಥವಾ ಹಿಂದೂ ಅನ್ನೋ ಫೋಲ್ಡ್ ಒಳಗಡೆ ಸೇರಿಸಿ ಅವ್ರು ವೋಟ್ ಬ್ಯಾಂಕ್ ಆಗಿ ಅಷ್ಟೇ. ಈ ಶೂದ್ರರು ಮಾತ್ರ ಏನು ಯಾವ ಹಬ್ಬಗಳನ್ನು ಮಾಡಕ್ ಕೊಡ್ತಾರೆ? ಬ್ರಾಹ್ಮಣರು ಕೊಟ್ಟಿರ್ತಕ್ಕಂಥ ಯಾವ ಹಬ್ಬಗಳು ಗೊತ್ತಾ? ಆಂಜನೇಯನ ಹಬ್ಬ ಕೊಟ್ಟಿದ್ದಾರೆ, ಅತ್ಯಂತ ಅದ್ದೂರಿಯಾಗಿ ಮಾಡೋದಕ್ಕೆ. ಆಂಜನೇಯ ಅಥವಾ ಮಾರುತಿ ಯಾರ ಪ್ರತಿನಿಧಿ ಆಗಿ ಉಳ್ಕೊತಾನೆ? ನೀವು ಸೇವಕನಾಗಿ ಕಾಣಿಸ್ತೀರ ಅಲ್ಲಿ, ಶ್ರೀರಾಮನನ್ನ ಇಡಲ್ಲ ಅವರು. ಅಥವಾ ಶ್ರೀಕೃಷ್ಣ ಅವರು ನಾವು ಎತ್ತಿ ನಮ್ಮದೇ ಶ್ರೀಕೃಷ್ಣ ಮುಖಾಂತರ ಅವರು ಭಗವದ್ಗೀತೆಯನ್ನು ಏರಿಸ್ತಾರೆ. ಯಾಕೆ ಶ್ರೀಕೃಷ್ಣ?